ಪರಿಹಾರ ಮಾಡೋದು ಆಯ್ತು. ಜನ ಕೇಳುವಂತ ಒಂದು ಶಾಶ್ವತ ಪರಿಹಾರ, ಸೇತುವೆಗಳ ಮಟ್ಟವನ್ನು ಎತ್ತರಿಸುವಂತದ್ದು ಆಡಳಿತ ವ್ಯವಸ್ಥೆಯಿಂದ ಇದುವರೆಗೂ ಆಗ್ಲೇನೆ ಇಲ್ಲ. ಯಾಕೆ ಆಗ್ಲಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ.
ಇದು ಹಿಂದಿನ ವರ್ಷ ಇದೇ ರೀತಿ ಎಲ್ಲೆಲ್ಲಿ ಪ್ರಾಬ್ಲಮ್ಯಾಟಿಕ್ ಸಿಚುವೇಶನ್ಸ್ ಇದಾವೆ, ಅದರದ್ದು ಒಂದು ಪಟ್ಟಿ ರೆಡಿ ಮಾಡಿ ನಾವು ರೆವೆನ್ಯೂ ಡಿಪಾರ್ಟ್ಮೆಂಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಲ್ಗೆ ನಾವು ಮುಟ್ಟಿಸಿದೀವಿ. ಅದರಿಂದ ನಮ್ಮ ಜಿಲ್ಲೆಗೆ ಈ ಕೆಪಾಸಿಟಿ ಬಿಲ್ಡಿಂಗ್ ಫಂಡ್ ಅಂತ ಏನು ಫಂಡ್ ಇದೆ, ಅದರ ಅಡಿಯಲ್ಲಿ ನಮಗೆ ಲೆವೆನ್ ಕ್ರೋರ್ ರುಪೀಸ್ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದರಲ್ಲಿ ನಾವು ನಾಲ್ಕು ಮೇಜರ್ ಬ್ರಿಡ್ಜ್ ಬ್ರಿಡ್ಜಸ್ ಮಾಡ್ಕೊಳ್ತಾ ಇದೀವಿ. ಈ ವರ್ಷ ಲೋಳ್ಸೂರ್ ಬ್ರಿಡ್ಜ್ ಆ ಫಂಡ್ ಅಲ್ಲಿನೂ ನಾವು ಕೇಳ್ತೀವಿ, ಹಾಗೂ ನಮ್ಮ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಸಾಹೇಬ್ರ ಜೊತೆ ಮಾತಾಡ್ಕೊಂಡು ಪಿ ಡಬ್ಲ್ಯೂ ಡಿ ಫಂಡ್ ಇಂದನೂ ಕೇಳ್ತೀವಿ. ನನಗೆ ನಂಬಿಕೆ ಇದೆ, ಆ, ಈ ವರ್ಷ ನಾವು ಈ ಫಂಡ್ ಅನ್ನು ಸ್ಯಾಂಕ್ಷನ್ ಮಾಡ್ಕೊಂಡಿದೀವಿ ಅಂದ್ರೆ ಮಳೆ ಮುಗಿದ ನಂತರ ಒಂದು ಹೊಸ ಬ್ರಿಡ್ಜ್ ಇಲ್ಲಿ ಮಾಡ್ಲಿಕ್ಕೆ ಸಾಧ್ಯವಾಗುತ್ತದೆ. ಇದೇ ರೀತಿಯ ಕೆಲಸ ಬೇರೆ ತಾಲೂಕುಗಳಲ್ಲಿ, ಈ ತಾಲೂಕಲ್ಲಿನೂ ಬೇರೆ ಬ್ರಿಡ್ಜ್ಗಳಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ. ಈ ವರ್ಷ ನಾವು ಮಾಡ್ತೀವಿ.
ಆಮೇಲೆ ಒಂದು ಇನ್ನೂರು ಮನೆಗಳಿಗೆ ಈ ಸಂಕಷ್ಟ ಎದುರಾಗಿದೆ ಅಂತ ನೀವು ಹೇಳಿದ್ರಿ. ಪ್ರತಿ ವರ್ಷ ಕೂಡ ಇನ್ನೂರಿಂದ ಮುನ್ನೂರು ಮನೆಗಳಿಗೆ ಸಂಕಷ್ಟ ಆಗೇ ಆಗುತ್ತೆ. ಅವರು ಮನೆಯನ್ನ ಕ್ಲೀನ್ ಮಾಡ್ಕೊಂಡು ಮತ್ತೆ ವಾಪಸ್ ಹೋಗ್ಬೋದು ನದಿ ನೀರು ಇಳಿದ ಮೇಲೆ. ಆದ್ರೆ ಅವ್ರ ಓದಿನ ದಾಖಲೆಗಳು, ಬ್ಯಾಂಕಿನ ದಾಖಲೆಗಳು ಎಲ್ಲವೂ ನಾಶ ಆಗ್ತವೆ ಅಂತ ಹೇಳಿ ಲಾಸ್ಟ್ ಇಯರ್ ನೀವು ಬಂದಾಗ್ಲೇ ಅವ್ರು ಅರಳು ತೋಡ್ಕೊಂಡಿದ್ರು. ಅದಕ್ಕೂ ಕೂಡ ಶಾಶ್ವತ ಪರಿಹಾರ ಬೇಕು ಅಂತ ಕೇಳಿದ್ರು. ಅದಂತೂ ಇನ್ನೂವರೆಗೆ ಆಗ್ಲೇನಿಲ್ಲ, ಪ್ರಾಥಮಿಕ ಹಂತದಲ್ಲೂ ಕೂಡ ಇಲ್ಲ ಸರ್ ಅದು.
ಕರೆಕ್ಟ್, ಅದು ಇನ್ನೂ ನಾವು ಅದನ್ನ ಎಕ್ಸಾಮಿನೇಷನ್ ಸ್ಟೇಜ್ ಅಲ್ಲಿ ಇಟ್ಕೊಂಡಿದೀವಿ. ಈ ವರ್ಷ ನಾನು ನಮ್ಮ ಮಾಧ್ಯಮದ ಸಮಿತ್ರರಿಗೆ ಭರವಸೆಯನ್ನು ನೀಡ್ತಾ ಇದ್ದೀನಿ. ನಾನು, ತಹಶೀಲ್ದಾರ್ ಅವರು, ಆ, ಸ್ಥಳೀಯ ಶಾಸಕರು ಹಾಗೂ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ನಾವೆಲ್ಲರೂ ಸೇರಿ ಈ ಆ, ನಮ್ಮ ಮೀಟ್ ಮಾರ್ಕೆಟ್ ಅಂತ ಹೇಳ್ತೀವಿ, ಜೊತೆನಲ್ಲಿ ಕುಂಬಾರ್ ಗಲ್ಲಿ ಅಂತ ಇಲ್ಲಿ ಏರಿಯಾಸ್ ಇದಾವೆ. ಸೊ ಅಲ್ಲಿ ತೊಂದರೆ ಆಗುತ್ತೆ. ಇವರಿಗೆ ನಾವು ಏನಾದ್ರೂ ಸ್ಥಳಾಂತರ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಜೊತೆನಲ್ಲಿ ಸಿಇಒ ವರ್ಗೂ ಇದರ ಬಗ್ಗೆ ಗೊತ್ತಿದೆ. ಆ ಬೇರೆ ಕಡೆ ನಾವು ಜಾಗ ಹುಡುಕಿ ಗ್ರಾಮೀಣ ಭಾಗದಲ್ಲಿ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಕೊಟ್ಟಿದ್ದೀವಿ, ಕೊಡ್ಲಿಕ್ಕೆ ಆಗುತ್ತೆ ನೋಡೋಣ. ಜೊತೆನಲ್ಲಿ ಎಲ್ಲಾ ಡಾಕ್ಯುಮೆಂಟ್ಸ್ ಡಿಜಿಟಲೀಕರಣ ಮಾಡ್ಲಿಕ್ಕೆ ಆಗುತ್ತೆ ಅನ್ನೋ ನೋಡೋಣ. ಸೊ ಯಾವ್ದಾದ್ರು ಡಾಕ್ಯುಮೆಂಟ್ ಇದೆ ಅಂದ್ರೆ ಗವರ್ಮೆಂಟ್ ಸೈಡ್ ಇಂದಾನೆ ನಾವು ಡಿಜಿಟಲೀಕರಣ ಮಾಡಿ ಕೊಟ್ಟಿದೀವಿ ಅಂದ್ರೆ ಅವರಿಗೆ ಅದು ಸ್ವಲ್ಪ ಅನುಕೂಲ ಆಗಬಹುದು. ಈ ವರ್ಷ ಆ, ನಾನು ನನ್ನ ಸಹಾಯ ಶಕ್ತಿ ಪ್ರಯಾಸ ಮಾಡ್ತೀನಿ. ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಅಧಿಕಾರಿಗಳು ನನ್ನ ಜೊತೆ ಇದರಲ್ಲಿ ಇರ್ತಾರೆ. ಇದೇ ರೀತಿಯ ಕೆಲಸ ಬೇರೆ ತಾಲೂಕುಗಳಲ್ಲಿ, ಈ ತಾಲೂಕಲ್ಲಿನೂ ಬೇರೆ ಬ್ರಿಡ್ಜ್ಗಳಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ. ಈ ವರ್ಷ ನಾವು ಮಾಡ್ತೀವಿ.
ಆಮೇಲೆ ಒಂದು ಇನ್ನೂರು ಮನೆಗಳಿಗೆ ಈ ಸಂಕಷ್ಟ ಎದುರಾಗಿದೆ ಅಂತ ನೀವು ಹೇಳಿದ್ರಿ. ಪ್ರತಿ ವರ್ಷ ಕೂಡ ಇನ್ನೂರಿಂದ ಮುನ್ನೂರು ಮನೆಗಳಿಗೆ ಸಂಕಷ್ಟ ಆಗೇ ಆಗುತ್ತೆ. ಅವರು ಮನೆಯನ್ನ ಕ್ಲೀನ್ ಮಾಡ್ಕೊಂಡು ಮತ್ತೆ ವಾಪಸ್ ಹೋಗ್ಬೋದು ನದಿ ನೀರು ಇಳಿದ ಮೇಲೆ. ಆದ್ರೆ ಅವ್ರ ಓದಿನ ದಾಖಲೆಗಳು, ಬ್ಯಾಂಕಿನ ದಾಖಲೆಗಳು ಎಲ್ಲವೂ ನಾಶ ಆಗ್ತವೆ ಅಂತ ಹೇಳಿ ಲಾಸ್ಟ್ ಇಯರ್ ನೀವು ಬಂದಾಗ್ಲೇ ಅವ್ರು ಅರಳು ತೋಡ್ಕೊಂಡಿದ್ರು. ಅದಕ್ಕೂ ಕೂಡ ಶಾಶ್ವತ ಪರಿಹಾರ ಬೇಕು ಅಂತ ಕೇಳಿದ್ರು. ಅದಂತೂ ಇನ್ನೂವರೆಗೆ ಆಗ್ಲೇನಿಲ್ಲ, ಪ್ರಾಥಮಿಕ ಹಂತದಲ್ಲೂ ಕೂಡ ಇಲ್ಲ ಸರ್ ಅದು.
ಕರೆಕ್ಟ್, ಅದು ಇನ್ನೂ ನಾವು ಅದನ್ನ ಎಕ್ಸಾಮಿನೇಷನ್ ಸ್ಟೇಜ್ ಅಲ್ಲಿ ಇಟ್ಕೊಂಡಿದೀವಿ. ಈ ವರ್ಷ ನಾನು ನಮ್ಮ ಮಾಧ್ಯಮದ ಸಮಿತ್ರರಿಗೆ ಭರವಸೆಯನ್ನು ನೀಡ್ತಾ ಇದ್ದೀನಿ. ನಾನು, ತಹಶೀಲ್ದಾರ್ ಅವರು, ಆ, ಸ್ಥಳೀಯ ಶಾಸಕರು ಹಾಗೂ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ನಾವೆಲ್ಲರೂ ಸೇರಿ ಈ ಆ, ನಮ್ಮ ಮೀಟ್ ಮಾರ್ಕೆಟ್ ಅಂತ ಹೇಳ್ತೀವಿ, ಜೊತೆನಲ್ಲಿ ಕುಂಬಾರ್ ಗಲ್ಲಿ ಅಂತ ಇಲ್ಲಿ ಏರಿಯಾಸ್ ಇದಾವೆ. ಸೊ ಅಲ್ಲಿ ತೊಂದರೆ ಆಗುತ್ತೆ. ಇವರಿಗೆ ನಾವು ಏನಾದ್ರೂ ಸ್ಥಳಾಂತರ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಜೊತೆನಲ್ಲಿ ಸಿಇಒ ವರ್ಗೂ ಇದರ ಬಗ್ಗೆ ಗೊತ್ತಿದೆ. ಆ, ಬೇರೆ ಕಡೆ ನಾವು ಜಾಗ ಹುಡುಕಿ ಗ್ರಾಮೀಣ ಭಾಗದಲ್ಲಿ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಕೊಟ್ಟಿದ್ದೀವಿ, ಕೊಡ್ಲಿಕ್ಕೆ ಆಗುತ್ತೆ ನೋಡೋಣ. ಜೊತೆನಲ್ಲಿ ಎಲ್ಲಾ ಡಾಕ್ಯುಮೆಂಟ್ಸ್ ಡಿಜಿಟಲೀಕರಣ ಮಾಡ್ಲಿಕ್ಕೆ ಆಗುತ್ತೆ ಅನ್ನೋ ನೋಡೋಣ. ಸೊ ಯಾವ್ದಾದ್ರು ಡಾಕ್ಯುಮೆಂಟ್ ಇದೆ ಅಂದ್ರೆ ಗವರ್ಮೆಂಟ್ ಸೈಡ್ ಇಂದಾನೆ ನಾವು ಡಿಜಿಟಲೀಕರಣ ಮಾಡಿ ಕೊಟ್ಟಿದೀವಿ ಅಂದ್ರೆ ಅವರಿಗೆ ಅದು ಸ್ವಲ್ಪ ಅನುಕೂಲ ಆಗಬಹುದು. ಈ ವರ್ಷ ಆ, ನಾನು ನನ್ನ ಸಹಾಯ ಶಕ್ತಿ ಪ್ರಯಾಸ ಮಾಡ್ತೀನಿ. ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಅಧಿಕಾರಿಗಳು ನನ್ನ ಜೊತೆ ಇದರಲ್ಲಿ ಇರ್ತಾರೆ. ಮಾಧ್ಯಮದ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ.